ಕನ್ನಡದ ಖ್ಯಾತ ಸ್ಟಾರ್ ನಾಯಕಿ ನಟಿ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇದರಿಂದ ಇದರಿಂದ ಇಡೀ ಕನ್ನಡ ಚಿತ್ರರಂಗವೇ ಈಗ ಕಣ್ಣೀರು ಹಾಕಿದೆ. ಇನ್ನು ಕನ್ನಡ ಸೀರಿಯಲ್ನಲ್ಲಿ ನಾಯಕಿಯಾಗಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಂಥದ್ದು, ಜೀ ಕನ್ನಡದಲ್ಲಿ ಕಾಣಿಸ್ಕೊಳ್ತಿದ್ದಂಥ ತ್ರಿನಯನಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಿದ್ದಂಥ ಹಾಗೂ ವಾಸವಿ ಎಂಬ ಸೀರಿಯಲ್ನಲ್ಲೂ ಕೂಡ ಅದ್ಭುತವಾಗಿ ಅಭಿನಯ ಕೂಡ ಮಾಡ್ತಿದ್ರು. ಕನ್ನಡತಿ ಸೀರಿಯಲ್ನಲ್ಲೂ ಕೂಡ ಕನ್ನಡದಲ್ಲಿ ಅಭಿನಯ ಕಂಡು ಕಾಣಸಿಕ್ಕಿದ್ರು. ಇನ್ನು ನೋಡೋಕೆ ಕೂಡ ತುಂಬಾ ಹಾಟ್ ಆ್ಯಂಡ್ ಬ್ಯೂಟಿ ಆಗಿದ್ದಂಥ ಇವರು ಸದ್ಯ ಆತ್ಮಹತ್ಯೆಗೆ ಶರಣಾಗಿರೋ ಘಟನೆ ನಡೆದಿದೆ. ಇವರು ಬೇರೆ ಯಾರು, ನಟಿ ಶೋಭಿತಾ ಅವರು. ಹೌದು, ಇನ್ನು ಶೋಭಿತಾ ಶಿವಣ್ಣ ಅವರು ಮೂಲತಃ ಮಡಿಕೇರಿಯವರಾಗಿದ್ದು ಸದ್ಯ ಆಂಧ್ರದಲ್ಲಿ ಮದುವೆಯಾಗಿ ಸೆಟಲ್ ಕೂಡ ಆಗಿದ್ದರು. ಈ ಎರಡು ವರ್ಷಗಳ ಹಿಂದೆ ತಾನೇ ಮದುವೆಯಾಗಿದ್ದರು. ಸದ್ಯ ಇತ್ತೀಚೆಗೆ ಪತಿಯ ಅನುಮಾನದ ಕಲಹದಿಂದ ಮತ್ತು ಅನುಮಾನ ಕಾರಣಗಳಿಂದಾಗಿ ಸಾಕಷ್ಟು ನೊಂದು ಹೋಗಿದ್ರು ಅಂತ ಹೇಳಲಾಗ್ತದೆ. ಹಾಗಾಗಿ ಸದ್ಯ ಹೀಗೆ ನೋಡಿಸ್ ನೋಡಿ ಸದ್ಯ ಯಾರ ಕೈಲಿ ಹೇಳೋಕ್ಕಾಗ್ದಿರೋಂಥ ನಿರ್ಧಾರವನ್ನು ಮಾಡಿ ದುಡುಕಿನ ನಿರ್ಧಾರವನ್ನು ಮಾಡಿಕೊಂಡು ಸದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದರಿಂದ ಕನ್ನಡ ಚಿತ್ರರಂಗದಲ್ಲಿ ಅವ್ರ ಜೊತೆ ಅಭಿನಯ ಮಾಡ್ತಿದ್ದ ಸಾಕಷ್ಟು ನಟ ನಟಿಯರು ಕೂಡ ಕಂಬನಿ ಮಿಡಿದಿದ್ದಾರೆ. ಮುಂದೆ ಒಳ್ಳೆ ಫ್ಯೂಚರ್ ಇದ್ದಂಥ ಈ ನಟಿ ಇಂಥ ದುಡುಕಿನ ನಿರ್ಧಾರ ಮಾಡೋ ಅವಶ್ಯಕತೆ ಇರಲಿಲ್ಲ, ಡೈವರ್ಸ್ ಕೊಡಬೇಕಾದ್ರೆ ದೂರ ಇರ್ಬೋದಿತ್ತು, ಯಾಕೆ ಇಂಥ ನಿರ್ಧಾರ ಮಾಡೋದು ಅಂತೇಳಿ ಅವರ ಸಹ ನಟ ನಟಿಯರ ಕಂಬನಿ.